Hi guys, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel. ಇವತ್ತು ಫ್ರೈಡೇ ಫ್ರೈಡೇ ಆಫ್ಟರ್ನೂನ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಟೂ ಓ ಕ್ಲಾಕ್ ಆಗಿದೆ. ತ್ರೀ ಓ ಕ್ಲಾಕ್ಗೆ ಹೋಗಿ ಚಾರ್ವಿಕ್ನ ಕರ್ಕೊಂಬರ್ಬೇಕು. ಸೊ ಹಂಗೆ ಸ್ವಲ್ಪ ಬಜ್ಜಿ ಮಾಡೋಣ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು. ಸೊ ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಏನು ಅಂತ. ನೋಡಿ ನಾನೇನೆಲ್ಲ ಮಾಡ್ತೀನಿ ಅಂತ. ನನ್ನ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ಸ್ವಲ್ಪ ತಲೆಗೆ ಎಣ್ಣೆ ಇಟ್ಕೊಳ್ಳೋಣ ಅಂತ. ತಲೆಗೆ ಎಣ್ಣೆ ಇಟ್ಕೋಬೇಕು. ಟೂ ಡೇಸ್ ಆಗೋಗಿತ್ತು ತಲೆಗೆ ಎಣ್ಣೆ ಇಟ್ಬಿಟ್ಟು. ಸೊ ಹಂಗಾಗಿ ಇವಾಗ ಇಟ್ಕೊತಾ ಇದ್ದೀನಿ. ಅದಾದಮೇಲೆ ಹೆಂಗೋ ಮೈಗೆ ಸ್ನಾನ ಮಾಡ್ಕೊಂಡಿದ್ದೆ. ಸೊ ಹಂಗಾಗಿ ಹೇರ್ ಆಯಿಲ್ನ ಇಟ್ಕೊಂಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಇಟ್ಕೊತಾ ಇದ್ದೀನಿ. ನಾನು ಯೂಸ್ ಮಾಡೋದು ಬಂದು ಪ್ಯಾರಾಶೂಟ್ ಹೇರ್ ಆಯಿಲೇ. ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ಹೇರ್ ಆಯಿಲ್ ಇಡೋದ್ರಿಂದ ನಮ್ಮ ಹೇರ್ ತುಂಬಾ ಸಿಲ್ಕಿಯಾಗಿರುತ್ತೆ, ಹಾಗೆ ತುಂಬ ಶೈನಿಂಗ್ ಆಗಿರುತ್ತೆ. ಇಟ್ಕೊಂಡು ಹಾಗೆ ವಾಶ್ ಮಾಡಲ್ಲ ನಾನು, ಅಟ್ಲೀಸ್ಟ್ ಒನ್ ಡೇ ಇಲ್ವಾ ಇಲ್ಲ ಓವರ್ ನೈಟ್ ಬಿಟ್ಟೇ ಬಿಡ್ತೀನಿ. ಸೊ ಈ ಥರ ಇಟ್ಕೊಂಡಿದ್ದಾದಮೇಲೆ ಇನ್ನು ತಲೆ ಬಾಚ್ಕೊಂಡು ಚಾರ್ವಿಕ್ನ ಕರ್ಕೊಂಬರೋಕ್ಕೆ ಅಂತ ಹೋಗ್ತಾಯಿದ್ದೀನಿ. ಸೊ ಈಗ ಚಾರ್ವಿಕ್ನ ಕರ್ಕೊಂಬಂದು ಆಮೇಲೆ ಸಿಗ್ತೀನಿ. ಇವಾಗ ಹೋಗಬೇಕು ಅವನನ್ನು ಕರ್ಕೊಂಬರೋದಕ್ಕೆ. ಮತ್ತು ತುಂಬ ಸ್ವೆಟ್ ಬರ್ತಾ ಇದೆ ನನಗೆ. ಇವಾಗ ಕರ್ಕೊಂಬಂದು ಆಮೇಲೆ ಸಿಗ್ತೀನಿ.
Hi friends.
So ಇವಾಗ ತಾನೇ ಬಂದ ಚಾರ್ವಿಕ್ಕು. ಹಾಯ್ ಮಾಡು.
ಹಾಯ್ ಫ್ರೆಂಡ್ಸ್, ಇವಾಗ ಬಂದಿದ್ದು.
<laughs> ಸೊ ಬಂದು ಅವನು ನೀಟಾಗಿ ಫ್ರೆಶ್ ಅಪ್ ಆಗಬೇಕೀಗ. ಅವನೇ ಸ್ನಾನ ಮಾಡ್ಕೊತಾನೆ. ನೆಕ್ಸ್ಟ್ ಅದಾದಮೇಲೆ ಸ್ವಲ್ಪ ಬಜ್ಜಿ ಮಾಡ್ಕೊಳ್ಳೋಣ ಅಂತ. ಹೇಗಿದ್ದೀರಾ ಎಲ್ಲರೂ?
ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ?
ಊಟ ಆಯಿತಾ ಎಲ್ರದ್ದು?
ಎಲ್ಲಿ ಊಟ ಆಯ್ತಾ ಎಲ್ರದ್ದು?
ಅಪ್ಪು, ನಾನು ಬಜ್ಜಿ ಮಾಡ್ಲಾ ಹೋಗಿ? ನೀ ಸ್ನಾನ ಮಾಡ್ಕೊಂಬರ್ತೀಯಾ?
ಹ್ಞೂ ಹ್ಞೂ ನಾನು ಸ್ನಾನ ಮಾಡಿಕೊಂಡು ಬರ್ತೀನಲ್ಲ, ಬಜ್ಜಿ ಮಾಡ್ತೀನಿ.
ಇನ್ನೇನು ಮಾಡ್ತೀಯಾ? ಇನ್ನೇನು ಮಾಡ್ತೀಯಾ? ಹ್ಞೂ ನೀನು ಮಾಡ್ತೀಯಾ ಬಜ್ಜಿ?
ಹ್ಞೂ ಹ್ಞೂ
ನೀನು ಮಾಡ್ತೀಯಾ? ನಿನಗೆ ಬರತ್ತೆ ಬಜ್ಜಿ ಮಾಡೋದು? ಹಾಂ, ಅದು ಪ್ಯಾನ್ ಕೇಕ್ ಅಲ್ಲ, ಬಜ್ಜಿ ಮಾಡಬೇಕು.
ಹ್ಞೂ ಬಜ್ಜಿನೇ.
ನೋಡಿ ಫ್ರೆಂಡ್ಸ್, ಇವನು ಮಾಡ್ತಾನಂತೆ ಬಜ್ಜಿ, ನನಗೆ ಮಾಡಿ ಕೊಡ್ತಾನಂತೆ ಇವನು. ನೋಡೋಣ ಯಾವ ಥರ ಮಾಡ್ತಾನೆ ಅಂತ. ಹೋಗಿ ಸ್ನಾನ ಮಾಡ್ಕೊಂಬೋಗಿ ಹೋಗಿ. ಗೀಸರ್ ಆನ್ ಮಾಡಿದ್ದೀನಿ ನೋಡು.
ಓಕೆ ಓಕೆ ಫ್ರೆಂಡ್ಸ್, ಬಾಯ್.
ಬಾಯ್ ಮಾಡು, ಆಮೇಲೆ ಸಿಗ್ತೀನಿ.
ಆಮೇಲೆ ಸಿಗ್ತೀನಿ.
ಇನ್ನು ಹೆಂಗೋ ಚಾರ್ವಿಕ್ನ ಕೂಡ ಕರ್ಕೊಂಬಂದೆ. ಸೊ ಅಷ್ಟೊತ್ತಲ್ಲಿ ಮಳೆ ಫುಲ್ಲು ಜೋರಾಗಿ ಬಂದುಬಿಡ್ತು.
ಜಾಸ್ತಿ ನಡುವೆ ಮಳೆ ಅಂತೂ ಬೀಳ್ತಾನೆ ಇರುತ್ತೆ ಸಾಯಂಕಾಲದೊತ್ತು. ಸೊ ನೋಡಿ ಎಷ್ಟು ಕ್ಲೈಮೇಟ್ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಒಂಥರ ಫುಲ್ಲು ಕ್ಲೌಡಿ, ತುಂಬಾ ಚೆನ್ನಾಗಿತ್ತು. ಇಲ್ಲಿ ಗಿಡಗಳೆಲ್ಲ ಪಾಪ ಫುಲ್ ಬೆಂಡಾಗಿ ಹೋಗ್ಬಿಟ್ಟಿದೆ. ಅದನ್ನು ನಾಳೆ ಏನಾದರೂ ಮಾಡಿ ರೀಪಾಟ್ ಮಾಡಬೇಕು. ಸೊ ನಮ್ಮ ಹಸ್ಬೆಂಡ್ ಮನೇಲೇ ಇರ್ತಾರೆ, ಅವ್ರ ಕೈಯಲ್ಲಿ ಮಾಡಿಸೋಣ ಅಂದ್ಕೊತಾ ಇದ್ದೀನಿ. ಸೊ ನೋಡೋಣ. ಹಾಗೆ ಇಲ್ಲಿ ಬಜ್ಜಿ ರೆಸಿಪಿನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಒಂದು ಸಲ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ತುಂಬಾ ಟೇಸ್ಟಿ ಮತ್ತು ಸಿಂಪಲಾಗಿ ಮಾಡ್ಕೋಬೋದು. ನಾನಿಲ್ಲಿ ಒಂದೆರಡು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ಕೊಂಡೆ. ಕಡಲೆ ಹಿಟ್ಟನ್ನ ಸೇರಿಸ್ಕೊಂಡು ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಕಾರದ ಪುಡಿ, ಹಾಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಸೋಡಾ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು ಇಲ್ಲಿ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಡ್ರೈ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ನಮಗೆ ಬಜ್ಜಿ ಕನ್ಸಿಸ್ಟೆನ್ಸಿಗೆ ಅದನ್ನು ಕಲಿಸ್ಕೋಬೇಕಾಗತ್ತೆ. ಅಂದರೆ ಯಾವ ಥರ ಅಂತಂದರೆ ಗಟ್ಟಿನೂ ಇರಬಾರ್ದು, ಫುಲ್ ತೆಳುವೂ ಇರಬಾರ್ದು, ಅಂದರೆ ಸ್ವಲ್ಪ ಮೀಡಿಯಮ್ ಆಗಿರಬೇಕು. ಅಂದರೆ ಬಡ್ ಬಜ್ಜಿ ಮೆಣಸಿನ್ಕಾಯಿ ಏನಿರುತ್ತೆ ಅದಕ್ಕೆಲ್ಲ ನೀಟಾಗಿ ಹೊಂದ್ಕೋಬೇಕು ಹಿಟ್ಟು, ಆ ಥರ ಕಲಿಸ್ಕೋಬೇಕು. ನೋಡಿ ನಾನಿಲ್ಲಿ ಕಲಿಸ್ಕೊಂಡಿದ್ದೀನಿ. ಈ ಹದಕ್ಕೆ ಕಲಿಸ್ಕೊಂಡ್ರೆ ಸರಿ ಹೋಗುತ್ತೆ. ಈ ಥರ ಕಲಿಸ್ಕೊಳ್ಳೋದ್ರಿಂದ ಬಜ್ಜಿ ತುಂಬಾ ಚೆನ್ನಾಗಿರುತ್ತೆ ಮತ್ತು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನೀವು ಬೇಕಾದರೆ ಅಕ್ಕಿ ಹಿಟ್ಟನ್ನ ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಅಕ್ಕಿ ಹಿಟ್ಟು ಏನೂ ಸೇರಿಸ್ಕೊಂಡಿಲ್ಲ, ಬರೀ ಇಷ್ಟು ಮಾತ್ರ ಸೇರಿಸ್ಕೊಂಡು ಈಗ ಬಜ್ಜಿ ಮೆಣಸಿನ್ಕಾಯಿ ಅಮ್ಮ ಊರಿಂದ ತಂದಿದ್ದರು ಮೊನ್ನೆ, ಸೊ ಹಂಗಾಗಿ ಅದೇ ಇತ್ತು. ಅದನ್ನು ಇಲ್ಲಿ ಇಲ್ಲಿ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಳಗಡೆ ಬೀಜ ಎಲ್ಲ ರಿಮೂವ್ ಮಾಡ್ಕೊತಾ ಇದ್ದೀನಿ. ಅಂದರೆ ಬೀಜ ಇದ್ದರೆ ಸ್ವಲ್ಪ ಖಾರ ಇರುತ್ತೆ ಅಲ್ವಾ, ನಾವೇನೋ ದೊಡ್ಡವ್ರು ತಿಂತೀವಿ, ಬಟ್ ಚಿಕ್ಕ ಮಕ್ಳಿಗೆಲ್ಲ ಅಷ್ಟು ತಿನ್ನೋಕ್ಕಾಗಲ್ಲ. ಹಾಗಾಗಿ ನಮ್ಮ ಮನೇಲಿ ಚಾರ್ವಿಕು ಕೂಡ ತಿಂತಾನೆ, ಹಾಗಾಗಿ ಬೀಜ ಎಲ್ಲ ರಿಮೂವ್ ಮಾಡ್ತಾಯಿದ್ದೀನಿ ನಾನು. ಈ ಥರ ಬೀಜ ಎಲ್ಲ ರಿಮೂವ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ಗಾರ್ನಿಷ್ಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಈರುಳ್ಳಿ, ಹಾಗೆ ಒಂದೇ ಒಂದು ಕ್ಯಾರೆಟು, ನಿಂಬೆಹಣ್ಣನ್ನು ಕಟ್ ಮಾಡಿ ಸೈಡ್ಗೆ ಎತ್ತಿಟ್ಕೊತಾ ಇದ್ದೀನಿ. ಈ ಮಳೆ ಟೈಮಲ್ಲಿ ಫುಲ್ ಚಳಿ ಆಗ್ತಾ ಇರುವಾಗ ಈ ಬಜ್ಜಿ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನನಗಂತೂ ತುಂಬಾ ಇಷ್ಟ ಬಜ್ಜಿ. ಸೊ ಅವಾಗ ಅವಾಗ ಮಾಡ್ಕೊಂಡು ತಿಂತಾನೆ ಇರ್ತೀನಿ. ಈ ಥರ ಕಟ್ ಮಾಡ್ಕೊಂಡಿದ್ದಾದಮೇಲೆ ಈಗ ಸ್ಟವ್ನ ಆನ್ ಮಾಡಿಕೊಂಡು ಒಂದು ಕಡಾಯಿನ ಇಟ್ಕೊಂಡು ಅದಕ್ಕೆ ಡೀಪ್ ಫ್ರೈಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊಂಡೆ. ಎಣ್ಣೆ ಕಾದಾದ ನಂತರ ಈಗ ಬಜ್ಜಿನ ಬಿಟ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನೋಡಿ ಈ ಥರ ಬಿಟ್ಕೊಂಡು ಜಾಸ್ತಿ ಅದನ್ನು ಫ್ರೈ ಮಾಡ್ಕೊಳ್ಳೋಕೆ ಹೋಗಬಾರ್ದು, ಜಸ್ಟ್ ಸುಮ್ಮನೆ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಅಂದರೆ ಫುಲ್ಲು ಗೋಲ್ಡನ್ ಕಲರ್ ಬರೋ ಥರ ಎಲ್ಲ ಫ್ರೈ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಅಂದರೆ ಮೀಡಿಯಮ್ ಆಗಿ ಫ್ರೈ ಮಾಡಿಕೊಂಡು ಸರ್ವ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾವು ನೋಡಿ ನಾನಿಲ್ಲಿ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ ಈಗ ಆಲ್ಮೋಸ್ಟ್ ಫ್ರೈ ಆಗಿದೆ. ಈಗ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡಿ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಇನ್ನು ಗಾರ್ನಿಷ್ ಮಾಡ್ಕೊಂಡು ಹಾಕ್ ತಿನ್ನೋದ್ರಿಂದ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಸ್ವಲ್ಪ ಸ್ವಲ್ಪ ಸ್ಪೈಸಿ, ಸ್ವಲ್ಪ ಲೆಮನೆಲ್ಲ ಹಾಕಿರ್ತೀವಲ್ವ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಇನ್ನೊಂದು ರೌಂಡ್ ಹಾಕ್ಕೊತಾ ಇದ್ದೀನಿ. ಅಂದರೆ ಒಂದು ರೌಂಡ್ಗೆ ನಾನು ನಾಲ್ಕು ನಾಲ್ಕು ಬಜ್ಜಿ ಹಾಕ್ಕೊಂಡಿದ್ದೆ, ಅದು ಬೇಯಬೇಕಲ್ವ, ಸೊ ಹಂಗಾಗಿ ನಾಲ್ಕು ನಾಲ್ಕು ಬಜ್ಜಿ ಹಾಕ್ಕೊಂಡಿದ್ದೆ.
ನೋಡಿ, ಈ ಥರ ಹಾಕ್ಕೊಂಡು ಅದನ್ನು ಕೂಡ ಎತ್ತಿ ಸೈಡ್ಗೆ ಇಟ್ಕೊಂಡೆ. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿರತ್ತೋ ಹಂಗೆ. ನೆಕ್ಸ್ಟ್ ಅದಾದಮೇಲೆ ಗಾರ್ನಿಷ್ಗೆ ಅಂತೇಳ್ಬಿಟ್ಟು ಇಲ್ಲಿ ಸೆಂಟ್ರಲ್ಲಿ ಸ್ವಲ್ಪ ಕಟ್ ಮಾಡ್ಕೊತಾ ಇದ್ದೀನಿ ಬಜ್ಜಿನ. ಈ ಥರ ಬಜ್ಜಿನ ಕಟ್ ಮಾಡ್ಕೊಂಡಿದ್ದಾದಮೇಲೆ ಈಗ ನಾವು ಈರುಳ್ಳಿ ಮತ್ತು ಕ್ಯಾರೆಟು ಹಾಗೆ ಲೆಮನ್ ಏನು ಕಟ್ ಮಾಡಿ ಇಟ್ಕೊಂಡಿರ್ತೀವಿ, ಫಸ್ಟು ಈರುಳ್ಳಿನ ಅದರೊಳಗಡೆ ಚೆನ್ನಾಗಿ ಸ್ಟಫಿಂಗ್ ಮಾಡ್ಕೋಬೇಕು. ಈ ಥರ ಒಂದೊಂದಕ್ಕೆ ಸ್ಟಫಿಂಗ್ ಮಾಡಿಕೊಂಡು ನೀವು ಬೇಕಾದರೆ ಕೊತ್ತಂಬರಿ ಕೂಡ ಆ್ಯಡ್ ಮಾಡ್ಕೋಬೋದು. ನನ್ನ ಹತ್ರ ಸದ್ಯಕ್ಕೆ ಕೊತ್ತಂಬರಿ ಇರಲಿಲ್ಲ, ಸೊ ಹಂಗಾಗಿ ನಾನು ಬರೀ ಈರುಳ್ಳಿ ಮತ್ತು ಕ್ಯಾರೆಟ್ನ ಮಾತ್ರ ತೊಗೊಂಡು.
ಅಪ್ಪು, ಹಾಂ, ಹೆಂಗಿದೆ?
ಚೆನ್ನಾಗಿದೆ, ಸೂಪರ್.
ಸೂಪರಾ?
ಹ್ಞೂ ಹೇಳು, ಏನಾಯಿತು? ಹಾಂ, ಸಾರಿ, ನೀನು ಹೋಮ್ವರ್ಕ್ ಮಾಡಬೇಕಲ್ವ ಸರಿಯಾಗಿ? ಸಾರಿ, ಅಳಬಾರ್ದು, ಸಾರಿ, ಸುಮ್ಮನೆ ಇರು, it's okay, sorry friends. ಏ ನೋಡಿ ಫ್ರೆಂಡ್ಸ್, ಬೈದಿದ್ದಕ್ಕೆ ಹೋಮ್ವರ್ಕ್ ಸರಿಯಾಗಿ ಮಾಡಿಲ್ಲ ಅಂತ ಹತ್ಕೊಂಡು ಕೂತಿದ್ದಾನೆ. ಇಲ್ಲ, ಸುಮ್ಮನೆ ಇರು, ಸರಿ, ಸಾರಿ, ಸುಮ್ಮನೆ ಇರು, ಅಳಬಾರ್ದು, ಅಳಬೇಡ, ಸುಮ್ಮನೆ ಇರು, ಸಾರಿ. ಸರಿ, ಹೋಗಿ ಮಾತಾಡಬೇಡ ನನ್ನನ್ನು. ಬೈಲ್ ಚಿನ್ನಮ್ಮ, ಇಂದ, ಸಾರಿ ಬಾ, ಅಳಬಾರ್ದು.
ಸೊ ಈಗ ಟೈಮ್ ಬಂದು ಏಳುವರೆ ಆಗಿದೆ ನೈಟು. ಇವಾಗ ಹೋಗಿ ಡಿನ್ನರ್ ಏನಾದರೂ ಪ್ರಿಪೇರ್ ಮಾಡ್ಕೋಬೇಕು. ಮಜ್ಜಿಗೆ ಸಾಂಬಾರು ಮಾಡಿಕೊಂಡು ಸ್ವಲ್ಪ ರೈಸ್ ಮಾಡ್ಕೊಳ್ಳೋಣ ಅಂತ. ಸೊ ನಮ್ಮ ಹಸ್ಬೆಂಡ್ ಬರೋದು ಕೂಡ ಲೇಟ್ ಆಗುತ್ತೆ ಅಂತ ಹೇಳಿದ್ರು ಇವತ್ತು. ಸೊ ಅವ್ರಿಗೆ ಏನೋ ಕೆಲಸ ಇದೆಯಂತೆ. ಸೊ ಹಂಗಾಗಿ ಅವ್ರು ಬರೋಷ್ಟರಲ್ಲಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಹೋಗಿ ಮಾಡ್ಕೋಬೇಕು. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನೋಡಿ ಒಂದ್ಸಲ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವಾಗ ಹೋಗಿ ಮಾಡೋಣ.
ನೆಕ್ಸ್ಟ್ ನಾನಿಲ್ಲಿ ಡಿನ್ನರ್ಗೆ ಅಂತ ಹೇಳ್ಬಿಟ್ಟು ಮಜ್ಜಿಗೆ ಹುಳಿ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಏನಿಲ್ಲ, ತುಂಬಾ ಸಿಂಪಲ್ಲಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಫಸ್ಟು ನಾನಿಲ್ಲಿ ನಮ್ಮ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕರ್ಡನ್ನ ತೊಗೊಳ್ಳಿ. ನಾನಿಲ್ಲಿ ಒಂದೆರಡು ಕಪ್ ಆಗೋಷ್ಟು ಕರ್ಡನ್ನ ತೊಗೊಂಡೆ. ಅದನ್ನು ಚೆನ್ನಾಗಿ ಸ್ವಲ್ಪನೂ ಗಂಟಿಲ್ಲದೆ ಇರೋ ಥರ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಇದು ಈ ಕನ್ಸಿಸ್ಟೆನ್ಸಿ ಸಾಕಾಗತ್ತೆ. ನಿಮಗೆ ಬೇಕಾದರೆ ಇನ್ನು ನೀರು ನೀರಾಗೂ ಮಾಡ್ಕೋಬೋದು, ಇನ್ನು ಗಟ್ಟಿಯಾಗೂ ಮಾಡ್ಕೋಬೋದು. ನನಗೆ ಈ ಕನ್ಸಿಸ್ಟೆನ್ಸಿ ಸಾಕಾಗಿತ್ತು. ನೆಕ್ಸ್ಟ್ ಅದಾದಮೇಲೆ ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಶುಂಠಿ ಶುಂಠಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬರ್ಬೇಕು, ಅಂದರೆ ರುಬ್ಕೊಂಬರ್ಬೇಕು.
Just for
ಸೊ ರುಬ್ಕೊಂಬಂದಿದ್ದಾದಮೇಲೆ ಆ ಪೇಸ್ಟ್ ಏನಿರುತ್ತೆ ಆ ಪೇಸ್ಟ್ನ ನಾವು ಮಜ್ಜಿಗೆಗೆ ಸೇರಿಸ್ಕೋಬೇಕಾಗತ್ತೆ. ಈ ಥರ ಸೇರಿಸ್ಕೊಂಡಿದ್ದಾದಮೇಲೆ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು ಕಲಿಸ್ಕೋಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿ ಸಾಕಾಗತ್ತೆ. ನೆಕ್ಸ್ಟ್ ಅದಾದಮೇಲೆ ಸ್ಟವ್ನ ಆನ್ ಮಾಡಿಕೊಂಡು ಒಂದು ಕಡಾಯಿನ ಇಟ್ಕೊಂಡೆ. ಕಡಾಯಿನ ಇಟ್ಕೊಂಡು ಅದಕ್ಕೆ ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಸೇರಿಸ್ಕೊಂಡಿದ್ದಾದಮೇಲೆ ಎಣ್ಣೆ ಕಾದಾದ ನಂತರ ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಕಡಲೆಬೇಳೆನ ಸೇರಿಸ್ಕೊಂಡು ಎಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಒಂದು ಸಲ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ಹಾಗೆ ತುಂಬಾ ಸಿಂಪಲ್ ಕೂಡ. ನೆಕ್ಸ್ಟ್ ಅದಾದಮೇಲೆ ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿನ ಕ್ರಷ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಸೊ ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಈರುಳ್ಳಿ, ಅಂದರೆ ಒಂದು ಈರುಳ್ಳಿನ ಸೇರಿಸ್ಕೊಂಡು ಈ ಥರ ಚೆನ್ನಾಗಿ, ಅಂದರೆ ಜಾಸ್ತಿ ಫ್ರೈ ಮಾಡ್ಕೋಬಾರ್ದು, ಸುಮ್ಮನೆ ಲೈಟಾಗಿ ಕ್ರಂಚಿನೆಸ್ ಹಂಗೆ ಇರಬೇಕು. ಸೊ ಆ ಥರ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಕರಿಬೇವನ್ನ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಅರಿಶಿನ ಕೂಡ ಸೇರಿಸ್ಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಸ್ಟವ್ನ ಆಫ್ ಮಾಡಿಕೊಂಡು ಈಗ ಮಜ್ಜಿಗೆ ನಾವು ಏನು ಮಾಡ್ಕೊಂಡಿರ್ತೀವಿ, ಕಲಸಿಟ್ಕೊಂಡಿರ್ತೀವಿ, ಅದನ್ನು ಸೇರಿಸ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟಿಯಾಗಿರೋವಂಥ ಮಜ್ಜಿಗೆ ಹುಳಿ ಸಾಂಬಾರು ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಇದು. ಸೊ ಈಗ ಸರ್ವ್ ಮಾಡ್ಕೊತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಒಂದು ಸಲ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ನನಗೆ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಅದಾದಮೇಲೆ ಲಾಸ್ಟಲ್ಲಿ ಒಂದು ಇಡೀ ಆಗೋಷ್ಟು ಕೊತ್ತಂಬರಿನ ಸೇರಿಸ್ಕೊತಾ ಇದ್ದೀನಿ. ಈ ಥರ ಕೊತ್ತಂಬರಿ ಸೇರಿಸ್ಕೊಂಡು ಸರ್ವ್ ಮಾಡಿಕೊಂಡ್ರೆ ಟೇಸ್ಟಿಯಾಗಿರೋವಂಥ ಮಜ್ಜಿಗೆ ಹುಳಿ ಸಾಂಬಾರು ರೆಡಿ ಆಗುತ್ತೆ.
ಈಗ ಊಟ ಎಲ್ಲ ಮುಗಿಸಿದ್ದಾಯಿತು. ಈಗ ಟೈಮ್ ಬಂದು ಹತ್ತುವರೆ ಆಗಿದೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗು. I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅನ್ಕೊತಾ ಇದ್ದೀನಿ. ಹಾಗೆ ಬಜ್ಜಿ ರೆಸಿಪಿ ಮತ್ತು ಮಜ್ಜಿಗೆ ಸಾಂಬಾರನ್ನ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ನೋಡಿ, ಇಷ್ಟ ಆದರೆ ಒಂದ್ಸಲ ನೀವು ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all. ಎಲ್ರಿಗೂ ಗುಡ್ ನೈಟ್, ಬಾಯ್ ಬಾಯ್.